ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel. ಇದು ಭಾನುವಾರ ಸಂಜೆ ವ್ಲಾಗ್. ಆಲ್ಮೋಸ್ಟ್ ಟೈಮ್ 7:45 ಆಗ್ತಾಯಿದೆ. ಈವ್ನಿಂಗ್ ರೂಟೀನ್ ಶುರುವಾಗಿದೆ. ಬಟ್ಟೆಲ್ಲ ವಾಶ್ ಮಾಡಿದಾಗಿದೆ. ಇದನ್ನ ಸ್ವಲ್ಪ ಮರ್ಚಿ ಎತ್ತಿಡಬೇಕು, ಲೇಟ್ ಆಯಿತು ಮರ್ಚೋದು. ಹಾಗೆ ಇದೇನೋ ನನ್ನ ಮಗ ಪ್ರಾಜೆಕ್ಟ್ ಮಾಡೋಕ್ಕೆ ಸೈನ್ಸ್ ಅರ್ಧ ಬರ್ಧ ಮಾಡಿದ್ದಾನೆ. ಇದೆಲ್ಲ ಇನ್ನೂ ಮಾಡಿಸ್ಬೇಕು. ನಾನು ಏನಿದ್ರು ತಂದು ಕೊಡ್ತೀನಿ ಅಷ್ಟೇ, ಐಟಮ್ ಏನು ಬೇಕೋ ಅದು ಎಲ್ಲ ಅವನೇ ಮಾಡ್ಕೊಳ್ಳೋದು. ಏನಾದ್ರು ಸ್ವಲ್ಪ ಹೆಲ್ಪ್ ಮಾಡೋದು ಅಷ್ಟೇ. ಇದೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಕೂಡ ಇದು ನಿನ್ನೆ ಸಂಜೆದು ಪೂಜೆ ಆಗಿರುತ್ತೆ. ಸಿಂಪಲಾಗಿ ಪಾತ್ರೆ ಕೂಡ ವಾಶ್ ಮಾಡಬೇಕು. ಸ್ವಲ್ಪ ವಾಶ್ ಮಾಡಿದೆಲ್ಲ ಜೋಡಿಸಿ. ಇದು ಹಸಿ ಕಡಲೆಕಾಯಿ ತುಂಬ ಕಾಳು ದಪ್ಪ ಇದೆ, ತುಂಬ ಮಣ್ಣಿತ್ತು. 2-3 ಸಲ ವಾಶ್ ಮಾಡಿದೆ, ಅಂದರೂ ಇನ್ನೊಂದು ಸಲ ವಾಶ್ ಮಾಡಬೇಕು. ಹಾಗೆ ಇವತ್ತು ನೈಟ್ ಊಟಕ್ಕೆ ಸಿಂಪಲಾಗಿ ರೈಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೆಣಸು, ಜೀರಿಗೆ ರಸ, ಒಂದೆರಡು ಟೊಮೆಟೊ ಬೇಯಿಸಿ, ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ಬೇಯಿಸಿ, ಹಾಗೆ ರಸ ಮಾಡ್ಕೊಂಡು ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಎಲ್ಲ ಒಗ್ಗರಣೆಗೆ ಹಾಕೊಂಡು ಒಣಮೆಣಸಿನ್ಕಾಯಿ, ಎಣ್ಣೆ, ಸಾಸಿವೆ ಎಲ್ಲ ಹಾಕೊಂಡು ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ನೀರು ಕೂಡ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ತುಂಬ ಥಂಡಿ ಇದೆ, ಹಾಗಾಗಿ ಸ್ವಲ್ಪ ನೆಗಡಿ ಕೆಮ್ಮು ಅಂದಾಗಲೇ ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ, ಪ್ರಿಕಾಕ್ಷನ್ನ. ಅದು ಸರೋಗಿಲ್ಲ ಅಂದರೆ ಹಾಸ್ಪಿಟಲ್ಗೆ ತೋರ್ಸೋದು ಇದ್ದಿದ್ದೆ. ಹಾಗೆ ಕೂಡ ಸೌತೆಕಾಯಿ ಕೂಡ ತುಂಬ ಹೀಟ್ ಬಾಡಿ ಇರೋರ್ಗೆ ಈ ಟೈಮಲ್ಲಿ ಏನೂ ಆಗಲ್ಲ, ನೆಗಡಿ ತಿನ್ನಲೇಬೇಕು. ಇದು ಚಕ್ಕೋತ ಹಣ್ಣು ಅಂತ, ಬಟ್ ಇದು ಎಷ್ಟು ದಿನ ಕಾಯಾಗುತ್ತೋ ಗೊತ್ತಿಲ್ಲ. ತುಂಬ ಇದು ಸ್ವಲ್ಪ ತೆಗೆದ್ರೆ ಇನ್ನೂ ಕಾಯಾಗೆ ಇದೆ ಚಕ್ಕೋತ ಹಣ್ಣು. ನಿಮ್ಗೆ ಗೊತ್ತಿದ್ದರೆ ಎಷ್ಟು ದಿನಕ್ಕೆ ಹಣ್ಣಾಗ್ಬೋದು, ಇದು ಯಾವ ಕಲರ್ ಚೇಂಜ್ ಆಗುತ್ತೋ ಇದೇ ಥರ ಇರುತ್ತೋ ಗೊತ್ತಿಲ್ಲ. ತುಂಬ ಒಳ್ಳೆಯದು, ಸಪೋಟ ಥರ ಬರುತ್ತೆ. ಓಕೆನಾ? ಉಪ್ಪು ಅಚ್ಕಾರದ ಪುಡಿ ಹಾಕ್ಕೊಂಡು ತಿನ್ಬೋದು, ಹಾಗೆ ಕೂಡ ತಿನ್ಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಕೂಡ ಫ್ರೂಟ್ಸ್, ಕಿವಿ ಹಣ್ಣು ರೋಗ ನಿರೋಧಕ. ಹಾಗೆ ಕೂಡ ಸಪೋಟ, ಸಣ್ಣ ಕಿತ್ತಳೆ ಹಣ್ಣು ಆ್ಯಂಟಿಬಯೋಟಿಕ್, ಹುಳಿ ಅಂಶ ಬಾಡಿಲಿ ಇರಬೇಕಲ್ಲ, ಹಾಗಾಗಿ ಸಪೋಟ ಏನಾದರೂ ಗಾಯ ಎಲ್ಲ ಆಗಿದ್ದರೆ ಅದಕ್ಕೆಲ್ಲ ಕ್ಯೂರ್ ಆಗುತ್ತೆ, ಒಳ್ಳೆಯದು ಕೂಡ ಸಪೋಟ ಹಣ್ಣು. ಕಿವಿ ಹಣ್ಣು ಕೂಡ ತುಂಬ ಒಳ್ಳೆಯದು, ರೋಗ ನಿರೋಧಕ, ಈಗ ಕಾಯಿಲೆ ಬರೋದು ಅವಾಯ್ಡ್ ಆಗೋಕ್ಕೆ. ಸೌತೆಕಾಯಿ ಕೂಡ ಕೂಲ್ ಬಾಡಿ ಇರೋರ್ಗೆ ನೆಗಡಿ ಆಗ್ಬೋದು ಈ ಟೈಮಲ್ಲಿ, ಬಟ್ ಹೀಟ್ ಬಾಡಿ ಇರೋರಿಗೆ ಗ್ಯಾಸ್ಟ್ರಿಕ್ಕಿಗೆಲ್ಲ ತುಂಬ ಒಳ್ಳೆಯದು, ಏನೂ ಆಗಲ್ಲ. ಥಂಡಿ ಮಳೆ ಇದ್ದರೂ ತುಂಬ ಕೋಲ್ಡ್ ಇದ್ದರೂ ಕೂಡ. ಹಾಗೆ ರಸಮ್ ರೈಸ್ ಇದೊಂದು ಮಿನಿ ವ್ಲಾಗ್ ಆಗಿರುತ್ತೆ. ಚಕ್ಕೋತ ಹಣ್ಣು ಬಗ್ಗೆ ಗೊತ್ತಿದ್ರೆ ಯಾರು ಹೇಳಿ ನೋಡೋಣ. ತುಂಬ ರೇರ್ಲಿ ಸಿಗುತ್ತೆ ಅದು ಹಣ್ಣು, ನಮ್ಮ ಕಡೆ ಈ ಕಡೆಲ್ಲ ಜಾಸ್ತಿ ಬೆಳೆಯಲ್ಲ ಅನಿಸುತ್ತೆ. Thank you, bye bye, take care. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಿದ್ರೆ like, share, comment, first subscribe ಮಾಡ್ಕೊಂಡು ALL all click ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ವೀಡಿಯೋ ಬರೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. Thank you, bye bye, take care. ಧನ್ಯವಾದಗಳು ಪ್ರತಿಯೊಬ್ಬರಿಗೂ. Bye bye, take care.